ಆತ್ಮೀಯ ಬಂಧುಗಳೇ, ನಮಸ್ಕಾರ. ಇಂದು ಕರ್ನಾಟಕದ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ಕಾಲೇಜಿನಲ್ಲಿ ಓದುತ್ತಿರುವಂಥ ಒಟ್ಟು 260 ವಿದ್ಯಾರ್ಥಿಗಳಲ್ಲಿ 40 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ, 174 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಮತ್ತು 24 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಪಾಸಾಗಿ ನಮ್ಮ ಕಾಲೇಜಿಗೆ ಗೌರವವನ್ನು ತಂದಿರುತ್ತಾರೆ. ಅದೇ ರೀತಿ ಕುಮಾರ ತನ್ವೀರ್ ಅಹಮದ್ ಅನ್ನುವರು 600ಕ್ಕೆ 572 ಅಂಕಗಳನ್ನು ತಂದು ಅವಳಿ ತಾಲೂಕಿಗೆ, ಅಂದರೆ ಇಳಕಲ್ ಮತ್ತು ಹುನಗುಂದ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ವಿನತಾ ಎಸ್ ಹಿರೇಮಠರವರು 571 ಅಂಕ 600ಕ್ಕೆ ಪಡೆದು ದ್ವಿತೀಯ ಸ್ಥಾನವನ್ನು ಅವಳಿ ತಾಲೂಕಿಗೆ ಪಡೆದಿದ್ದಾರೆ. ಇದೇ ರೀತಿ ವಿಜಯಲಕ್ಷ್ಮಿ ಎಸ್ ಹುಲ್ಲಾಳಿಯವರು 600ಕ್ಕೆ 569 ಅಂಕವನ್ನು ಪಡೆದು ಅವಳಿ ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಾರಣ ನಮ್ಮ ಕಾಲೇಜಿನ ಯಾವತ್ತು ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಉಪನ್ಯಾಸಕ ಬಂಧುಗಳು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಯಶಸ್ಸನ್ನು ಸಾಧಿಸಲಿ ಎಂದು ಶುಭ ಹಾರೈಸಿದ್ದಾರೆ. ಧನ್ಯವಾದ.